ಎಲ್ರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಬೆಂಗಳೂರಿಂದ ಮುಂಬೈಗೆ Airindia A350 ಒಳಗೆ ಬಂದೀವಿ. ಅದೇ ಜರ್ನಿನ ಈಗ ಕಂಟಿನ್ಯೂ ಮಾಡತ್ತೀವಿ ರೀ, ಮುಂಬೈಯಿಂದ ಚೆನ್ನೈಗೆ Airindia A350 ಒಳಗೆ. Airindia A350 ಒಳಗೆ ನಿಮ್ಗೆ ಬೆಂಗಳೂರು ಟು ಮುಂಬೈಗೆ ಏನೇನು ಫೆಸಿಲಿಟಿ ಸಿಕ್ಕು ಅನ್ನೋದು ಆ ವಿಡಿಯೋ ಒಳಗೆ ನೋಡ್ಕೊಂಬರ್ರಿ. ಈಗ ಲೇಓವರ್ ಐತ್ರಿ ನಮ್ದು. ನಾನು ಆ್ಯಕ್ಚುಲಿ ಬುಕ್ ಮಾಡಿದ್ದು ಬೆಂಗಳೂರು ಟು ಚೆನ್ನೈ. ಲೇಓವರ್ ಐತಿ. ಲೇಓವರ್ದಾಗ ನಮ್ಗೆ ಏನೇನು ಕೊಡ್ತಾರೆ ನೋಡೋಣ. ಇಲ್ಲಿ ನೋಡ್ರಿ, ಟೆಕ್ನಿಕಲ್ ಲೇಓವರ್ ಒಳಗೆ ನಮ್ಗೆ ಒಂದು ಕಾಫಿ ಕೊಟ್ರೆ ಮತ್ತು ಕುಕೀಸ್ ಕೊಟ್ರೆ. ಮತ್ತು ಇದು ವ್ಯೂಸ್ ಎಂಜಾಯ್ ಮಾಡ್ಕೊತ ಬೇರೆ ಬೇರೆ ಯಾವ ಫ್ಲೈಟ್ ಬರ್ತಾವೆ ನೋಡ್ಕೊಂತ ಕುಂತೇವಿ ಈಗ ಈಗಿನ ಮಟ್ಟಿಗೆ. ವಾಪಸ್ ಡಿಪಾರ್ಚರ್ ನಮ್ದು 9:30 ಅನ್ಕೋತೀನಿ, ಯಾಕಂದ್ರೆ 11:10ಕ್ಕೆ ನಾವು ರೀಚ್ ಆಗ್ಬೇಕು ಚೆನ್ನೈ. ಇಲ್ಲಿ ಇಂಡಿಗೋ ಐತಿ, ಇದು ನಮ್ದು ಇರೋದು ವಿಂಗ್. ಮತ್ತು ಹಿಂದೆ ನೋಡ್ರಿ, ಇಲ್ಲೇ ವಿಸ್ತಾರ ಐತಿ. ಮುಂಬೈಯಿಂದ ಮತ್ತು ಚೆನ್ನೈಗೆ ಬೇರೆ ಪ್ಯಾಸೆಂಜರ್ಸ್ ಬರ್ತಾರಲ್ರಿ, ಅದಕ್ಕೆಲ್ಲ ಕ್ಲೀನ್ ಆತೀಗ. ಮತ್ತು ಹೊಸವು ಇವನ್ನೆಲ್ಲ ಏರ್ಫೋನ್ಸ್ ಇಟ್ಟು ಹೋದ್ರೆ ಮತ್ತು ಇದ್ರದ್ದು ನಾವು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಂತ ತಿಳ್ಕೊಳಂಬರ್ರಿ. ಈಗ ಇದೇ ಹೊಡೆದು ಕೊಡ್ಕ ನಮಸ್ತೆ ಇಂಗ್ಲೀಷ ಇದು ಕೇಳುತ್ತೆ, ಇಂಗ್ಲೀಷ್ ಹೊಡೆದೆ ಓಪನ್ ಆತ. ನಮ್ದು ಐತೆ ನೋಡ್ರಿ, ಬಾಂಬೆ ಟು ಮಾ 332A ಅಂತ ಬಂತ ನನ್ನ ಸೀಟ್ ನಂಬರ್ ಅದ. ಇಲ್ಲಿ ಮೂವೀಸ್ ಒಳಗೆ ನಿಮ್ಗೆ ನೀವು ಮೂವೀಸ್ ನೋಡ್ಬೋದು. ಬ್ರೌಸ್ ಮೂವೀಸ್ ಅಂತ ಮತ್ತೆ ಹೊಡೆದ ಇಲ್ಲಿ ನಿಮ್ಗೆ ಆಪ್ಷನ್ ಸಿಗ್ತಾವೆ. ರೀಜ್ನಲ್ ಸಿನಿಮಾ ಒಳಗೆ ಬಂದ್ರಂದ್ರೆ
कृपया ध्यान दीजिए, विमान में ईंधन भरने की प्रक्रिया जारी है, इसीलिए आप अपनी सीट पर बैठे रहें, सीट बेल्ट न बांधें और सभी इलेक्ट्रॉनिक उपकरण बंद कर दें।
ಅನೌನ್ಸ್ಮೆಂಟ್. ಇಲ್ಲಿ ನೋಡ್ರಿ, ಇಲ್ಲಿ ಇದ್ರದ್ದು ಕಾಂಬಿನೇಷನ್ 3x333 ಇರುತ್ತೆ, ಟೋಟಲ್ 9. ನಮ್ದು ಇದ್ರೊಳಗೆ ನೋಡ್ರಿ, ಇಲ್ಲಿ ರೋ ಯಾವುದಂದ್ರೆ 32ನೇ ರೋ. ಬ್ಯಾಗೆಲ್ಲ ಇಲ್ಲದಾವ, ಆರಾಮ್ ಸೇಫ್ಟಿಯಾಗಿ ಇಟ್ಟೇವಿ, ಏನು ಪ್ರಾಬ್ಲಮ್ ಇಲ್ಲ. ರಿಕ್ಲೈನ್ ಹಾಕೋ ಇವು ಸೀಟ್ಗಳು ಆರಾಮ. ಅವು ಮತ್ತು ಬೋರ್ಡಿಂಗು ಸ್ಟಾರ್ಟ್ ಆತ. ಬೊಂಬೈ, ಸಾರಿ, ಮುಂಬೈಯಿಂದ ಚೆನ್ನೈಗೆ ಹೋಗೋರು. ನಾ ಬಾಂಬೆ ಅಂತ ಬಾಂಬೆನೂ ಅನ್ಬೋದು, ಬಟ್ ಮುಂಬೈ ಇಂಟು ಚೆನ್ನೈ. ಹಾಂ, ಬಂದು ಕುಂತೇವಿ ನೋಡ್ರಿ. ಎಲ್ಲ ಬೋರ್ಡಿಂಗ್ ಆತ್ರಿ ಪ್ಯಾಸೆಂಜರ್ಸ್ ನಾವು ಕುಂತೇವಿ. ಎಲ್ಲ ಫುಲ್ ಆಗೈತಿ ಈಗ ಈಗಿನ ಮಟ್ಟಿಗೆ. ಡಿಪಾರ್ಚರ್ ಟೈಮಿಂಗ್ ಎಷ್ಟು ಅಂದ್ರಲ್ಲ?
9:40, 9:40.
ಹಾಂ, 9:40ಗೆ ಡಿಪಾರ್ಚರ್ ಐತಿ. ಅಲ್ಲಿ ಮಟ್ಟ ನಾನು ನಿಮ್ಗೆ ಇದನ್ನು ತೋರ್ಸೋದಿದ್ದಿಲ್ಲ. ಇದ್ರೊಳಗೆ ನಿಮ್ಗೆ ರೀಜ್ನಲ್ ಮೂವೀಸ್ ಒಳಗೆ ಹೋಗಿ ನೀವು ತಡೀರಿ ತೋರಿಸ್ತೀನಿ. ಮೂವೀಸ್ ಒಳಗೆ ಬಂದ್ರೆ ಇದ್ರೊಳಗೆ, ಸಾರಿ, ಮೂವೀಸ್ ಒಳಗೆ ರೀಜ್ನಲ್ ಮೂವೀಸ್ ಅಂತ ಬರ್ತಾವೆ. ಬ್ರೌಸ್ ಮೂವೀಸ್ ಅಂತ ಹೋದ್ರಂದ್ರೆ ಇಲ್ಲಿ ರೀಜ್ನಲ್ ಸಿನಿಮಾ ಒಳಗೆ ಕನ್ನಡ ಸಿನಿಮಾ ಅದಾವೆ. ಬರ್ರಿ, ಯಾವ್ಯಾವ ಅದಾವೆ ನೋಡೋಣ. ಬೆಂಗಾಲಿ, ಗುಜರಾತಿ, ಕನ್ನಡ. ಫಸ್ಟ್ ದಿಲ್ ಖುಷ್, ಪ್ರವೀಣ, 1888, ಮಗಳೇ, ಜೈಲರ, ಗುರು ಶಿಷ್ಯರು, ವಿಕ್ರಾಂತ್ ರೋಣ, ಉಳಿದವರು ಕಂಡಂತೆ, ಶಿವ ಸೂರತ್ಕಲ್ ಐತ್ರಿ, ಕಡಲ ತೀರದಲ್ಲಿ ಮಫ್ತಿ, ಲವ್ ಮಾಕ್ಟೈಲ, ಹೀಗೆಲ್ಲ ಪಿಕ್ಚರ್ಸ್ ಅದಾವ. ನೀವು ನೋಡ್ಕೊಂತ ಕುಂದಿರ್ಬೋದು. ಬೇಕಾರೆ ಮ್ಯೂಸಿಕ್ ಬೇಕಾರೆ ಮ್ಯೂಸಿಕ್ಕು ಕೇಳ್ಕೊಬೋದು. ವ್ಯಾಲ್ಯೂಮ್ ಕಂಟ್ರೋಲ್ಸ್ ಅದಾವ. ನೀವು ಬೇಕಾರೆ ನೋಡ್ರಿ, ಇಲ್ಲಿ ಹೋಮ್ ಹೊಡೆದ ನಿಮ್ಗೇನಾರ ಫ್ಲೈಟ್ ಬಗ್ಗೆ ಬೇಕಂದ್ರೆ ಮೈ ಫ್ಲೈಟ್ ಹೋಗ್ಬೇಕು. ಗೇಮ್ ಆಡ್ಬೋದು. ಗೇಮ್ ಯಾವ Super Mario, Angry Bird, Monopoly, Uno ಐತಿ. ನೀವು ಯಾರ ಫ್ರೆಂಡ್ಸ್ ಜೊತೆ ಬಂದಿರಂದ್ರೆ ಆಡ್ಕೋಬೋದು. ಇಷ್ಟೆಲ್ಲ ಫೆಸಿಲಿಟೀಸ್ ಐತೆ ನೋಡ್ರಿ. ಅಂದ್ರೆ ಆನ್ ಬೋರ್ಡ್ ಎಂಟರ್ಟೈನ್ಮೆಂಟಿಗೆ, ಯಾಕಂದ್ರೆ ನಿಮ್ಗೆ ನೆಟ್ವರ್ಕ್ ಇರಂಗಿಲ್ಲ. ಈಗ ನಾನು ಫ್ಲೈಟ್ ಮೋಡ್ ಹಾಕ್ತೀನಿ. ಭಾಳ ಬಿಸಿಲು ಬರ್ತರಿ ಮುಂಬೈ ಒಳಗೆ.
ಇದು ಈ ಫ್ಲೈಟ್ ಒಳಗೆ ನೀವು ಅಡ್ಡಾಡಕ್ಕೆ ಮಸ್ತ್ ಅನ್ಸತ್ತೆ ರೀ.
आपसे निवेदन है कि आपकी और आपके सहयात्रियों की सुरक्षा के लिए टेक ऑफ और लैंडिंग के दौरान लैपटॉप या अन्य इलेक्ट्रॉनिक उपकरणों का प्रयोग न करें।
ಬಟ್ ಇರಿಟೇಟಿಂಗ್ ಅನ್ಸೋದು ಇದು ಮೂರು ಸಾರಿ ನಾಲ್ಕು ನಾಲ್ಕು ಸತ ಅನೌನ್ಸ್ಮೆಂಟ್ ಆಗುತ್ತೆ. ಯಾಕೆ ಹೇಳ್ರಿ? ಒಂದು ಇಂಗ್ಲೀಷ, ಒಂದು ಹಿಂದಿ ಒಳಗೆ ಆಗುತ್ತೆ. ಬಟ್ ಎರಡು ಸತ ಬೋರ್ಡಿಂಗ್, ಎರಡು ಸತ ಡಿಬೋರ್ಡಿಂಗ್ ಇರೋದ್ರ ಸಂಬಂಧಿಂದ ನಾಲ್ಕು ನಾಲ್ಕು ಸತ ಆಗುತ್ತೆ ರೀ.
धन्यवाद।
ನೋಡ್ರಿ.
Have your attention.
ಮತ್ತು ವಾಪಸ್ ಟೇಕ್ ಆಫ್ ಆಗಕ್ಕೆ ತಯಾರಿ ಆದವಿ.
If there is a loss of cabin pressure, oxygen masks will drop from the panels above you.
ಹೇಳಿದ್ನಲ್ರಿ, ಇದು ವಾಪಸ್ public announcement ಆಗತೈತಿ, ಹೊಂಟವಿ. ಇಲ್ಲಿ ನೋಡ್ರಿ, ಮುಂಬೈ ಅಂದ್ರೆ ಪ್ರೀಮಿಯಂ ಟ್ರೈನ್ಸ್, ಸಾರಿ, ಮುಂಬೈ ಅಂದ್ರೆ ಪ್ರೀಮಿಯಂ ಫ್ಲೈಟ್ಸ್, ಪ್ರೀಮಿಯಂ ಫ್ಲೈಟ್ಸ್ ಅಂದ್ರೆ ಮುಂಬೈ. ನೋಡ್ರಿ, ಎಮಿರೇಟ್ಸ್ A350 ಐತಿ. ನಾನು ರಾಂಗ್ ಇದ್ದೆ ಅಂದ್ರೆ ಕರೆಕ್ಟ್ ಮಾಡಿರಿ, ನಂಗೆ ಅಷ್ಟು ಫ್ಲೈಟ್ಗಳ ಬಗ್ಗೆ ಗೊತ್ತಿಲ್ಲ. ಮತ್ತು ಇಲ್ಲಿ ಯಾವುದೋ ಒಂದು ಒಮನ್ ಏರ್ ಐತೆ ತಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಒಮನ್ ಏರ್ ಐತಿ. ಓ, ಒಮನ್ ದೇಶಕ್ಕೆ ಇವ್ ಹೋಗ್ಯಾನಲ್ರಿ ಯಾರ ಶೀಶಿ ತುಪ್ಪ. ಇಲ್ಲಿ ನೋಡ್ರಿ, ಇದು ನಮ್ಮ ಮುಂದೆ ಏನೈತ್ಲ, ಇದು ಏರ್ ತಾನ್ಜಾನಿಯಾದ ಕಾರ್ಗೋ ಏರೋಪ್ಲೇನ್ ರೀ ಅದು. ತಾನ್ಜಾನಿಯಾಗ ಏನರ ಇಲ್ಲಿಂದ ಪ್ರಾಡಕ್ಟ್ಸ್ ಹೋಗ್ತಿರ್ಬೋದು. ಅಲ್ಲಿ ಮಾರಿಷಸ್ ಏರ್ಲೈನ್ಸ್ ಐತಿ. ಮಸ್ತ್ ಅನ್ಸುತ್ತೆ ರೀ ಇದು. ಈ ಫ್ಲೈಟ್ ಏನೋ ಮಸ್ತ್ ಮಜಾ ಬರತೈತೆ ರೀ, ಭಾಳ ಮಜಾ ಬರತೈತಿ. ಅದಕ್ಕೆ ಫ್ಲೈಟ್ ಕಾಸ್ಟ್ನು ಅಷ್ಟು ಮಜಾ ಮಜಾ ಇರುತ್ತೆ. ವಿಸ್ತಾರ ಒಂದೈತಿ, ಯಾವ್ದಾರ ಒಂದು ಡಿಫ್ರೆಂಟ್ ಏರ್ಲೈನ್ಸ್ ಇದ್ರೆ ತೋರಿಸ್ತಾನೆ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ ಪಾಳೆ ಹಚ್ಬೇಕು ಈಗ. ಪಾಳೆ ಹಚ್ಚಿ ನಿಂದಿರ್ಬೇಕು, ಆಮೇಲೆ ಟೇಕ್ ಆಫ್ ಮಾಡೋಕೆ. ಅವು ಟೇಕ್ ಆಫಿಗೆ ರೆಡಿ ಅದೀವಿ ರೀ. ಸ್ಪೀಡ್ ನೋಡ್ರಿ ಇಲ್ಲಿ.
ಲ್ಯಾಂಡಿಂಗ್ ಗೇರ್ ಕ್ಲೋಸ್ ಆಗೋವರೆಗೂ ಹಂಗೆ ಇರು.
ಓ,
ಸಮುದ್ರ ಇದೆ.
ಸ್ಪೀಡ್ ನೋಡ್ರಿ ಇಲ್ಲಿ. ಮುಂದೆ ನಾವು ಸಮುದ್ರಕ್ಕೆ ಹೋಗ್ತೀವಿ ಈಗ. ಸ್ಪೀಡ್ ನೋಡ್ರಿ ಇಲ್ಲಿ, 276 ಐತಿ. ಹೈಯೆಸ್ಟ್ 600 ಮಟ್ಟ ಹೋಗೋದು ಮೇ ಬಿ. ಜುಹು ಏರಿಯಾ ಅನ್ಸುತ್ತಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಸಮುದ್ರದ ಮೇಲೆ ಹಾರತ್ತೀವಿ ನಾವು. ಇಲ್ಲಂತೂ ಕಾಣೋದೇ ಇಲ್ಲ, ಸಾರಿ. ಸ್ಪೀಡ್ ನೋಡ್ರಿ ಇಲ್ಲಿ, ಅನ್ನಾವತ್ತು ಹೊಂಟತೆ ಫ್ಲೈಟ್. ಒಂದು ನಿಮಗೆ ಸ್ಪೇಸ್ ಇಷ್ಟ ಐತಿ, ಆರಾಮ ಐತಿ. A350 ಅಂದಿದ್ದಕ್ಕೆ ಒಂದು ಸ್ವಲ್ಪ ಲೆಗ್ ಸ್ಪೇಸ್ ಆರಾಮ ಐತೆ ಅಂತ. A320 neo, Boeing ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ಅಂದರೆ ಎಕನಾಮಿ ಒಳಗೆ. ವಾ, ಇನ್ ಸ್ಪೀಡ್ ಹಂಗೆ ರೈಸ್ ಹಾಕೋಂತನೇ ಹೊಂಟದೆ. ಬರ್ರಿ, ಈಗ ನಮ್ಮ ಫ್ಲೈಟದ ರೊಟೇಷನ್ ಟೈಮಿಂಗ್ ಇದು ನೋಡೋಣ ಅಂತ ನಾವೀಗ. ಎಕ್ಸ್ಪ್ಲೋರ್ ಮೋಡ. ಇಲ್ಲಿ ನೋಡ್ರಿಲೆ, ಎಲ್ಲಿಗೆ ಅಂದ್ರೆ Mumbai To Chennai 1.5 ತಾಸಿನ ಜರ್ನಿ, 645 ಮೈಲ್ಸ್ ಐತಂತ. 11:53ಕ್ಕೆ ಟೈಮಿಂಗ್ ಕೊಡೋ ತೋರ್ಸತೈತಿ. ಬಟ್ ನೋಡೋಣಂತೆ ಯಾವಾಗ ಹೋಗುತ್ತೆ. ಎಸ್ಟಿಮೇಟೆಡ್ ಟೈಮ್ 10:23ಕ್ಕೆ ಹೋಗೋದೈತಿ. ಬಾಂಬೆ ಒಳಗೆ 10:23ಕ್ಕೆ ನಾವು ಡಿಪಾರ್ಟ್ ಆಗಿವಿ. 10:23ಕ್ಕೆ ನಾವು ಇಲ್ಲಿಂದ ಡಿಪಾರ್ಟ್ ಆಗಿವಿ ರೀ. ಎಲ್ಲಿಗೆ ಅಂದ್ರೆ ಚೆನ್ನೈಗೆ. ನಮ್ಮ ರೂಟ್ ಹಿಂಗೈತೆ ನೋಡ್ರಿ. ಮುಂಬೈಯಿಂದ ನಾವು ಸತಾರ ಕರಾದ್ಮೇಲೆ ಬಿಜಾಪುರ ಮೇಲೆ ಆದ ಅಲ್ಲಿಂದ ನಾವು ಎಲ್ಲಿಗಂದ್ರೆ ಅದೋನಿ, ತಿರುಪತಿ ಮೇಲೆ ಚೆನ್ನೈಗೆ ಹೋಗ್ತೀವಿ ರೀ. ಹಿಂಗೈತೆ ರೂಟ್. ಓಹೋ, ಅಣ್ಣಂದು ಎಂಥ ಪ್ರಿಯಾರಿಟಿ ಐತಿ ಹೇಳ್ರಿ. ಆಗಲೇ ಫ್ಲೈಟ್ನಾಗು ಫಸ್ಟ್ ಊಟ ಇವಂಗ ತಂದು ಕೊಟ್ರ. ಈಗ ನೋಡ್ರಿ ಇಲ್ಲಿ ಪ್ರಿಯಾರಿಟಿ ಮ್ಯಾಲೆ ತಂದು ಕೊಟ್ರ. ವೆಗನ್ ಮೀಲ್ ಸುಹಾಸ್ಗೆ ಅಂತಂತೇಳಿ. ಇಷ್ಟು ಮಂದಿ ಎಕಾನಮಿ ಪ್ಯಾಸೆಂಜರ್ಸ್ ಒಳಗೆ ಫಸ್ಟ್ ಊಟ ಸರ್ವ್ ಆಗುವಂಥದ್ದು ಆಗಲಿಂದ ಸುಹಾಸ್ಗೆ. ಕಂಗ್ರ್ಯಾಚುಲೇಷನ್ ಬ್ರದರ್. ಅಂಥದ್ದು ಏನು ಮಾಡತ್ರಿ ನೋಡ್ರಿ. ಏನೋ ಲಾಯಲ್ಟಿ ಮೆಂಬರ್ ಅಂತವ್ರೆ ಏನೇನೋ ಅವ್ರದ್ದು ಊಟ ನಮಗೆ ಕೊಟ್ರೆ ನಮ್ಮದು ಬರಲಿ, ಆಮೇಲೆ ಮಾಡೋಣ ಅಂತ ಇಬ್ರು ಕೂಡಿ. ಅವಸರ ಏನಿಲ್ಲ. ಮತ್ತು ಬನ್ ಐತಿ, ಏನಿರ್ಬೋದು ಇದ್ರೊಳಗೆ ನೋಡೋಣ ಬರ್ರಿ. ಇದ ನೋಡ್ರಿ ಸುಹಾಸಂದು ಊಟ ಹಿಂಗೆ ಬಂದೈತಿ. ಏನೇನು ಐತಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಫ್ರೂಟ್ಸ್ ಅದಾವ, ಎರಡು ಥರ ಫ್ರೂಟ್ಸ್ ಐತಿ. ಮತ್ತು ಇಲ್ಲಿ ಬಟ್ರ್ ಐತಿ, ಬನ್ ಐತಿ, ಕಾಪರ್ ಟಾಟಾ ಕಾಪರ್ ಬಾಟಲ್ ಐತಿ ಅವ್ರದ ಬ್ರ್ಯಾಂಡ್. ಮತ್ತು ಕಟ್ಲೇರಿ ಐತಿ, ಫ್ರೆಶ್ನರ, ಒಂದು ಟಿಶ್ಯೂ ಐತಿ, ವೆಟ್ ಟಿಶ್ಯೂ. ಅಣ್ಣ ಆಗಲೇ ವಡಾ ತಿಂದಿದ್ದಲ್, ಇದು ಸಾರಿ ಪೊಂಗಲ್ ತಿಂದಿದ್ದಲ್ರಿ. ಅದಕ್ಕೆ ಈಗ ಅವಂಗ ವಡಾ, ಅದೇ ಅದು ವಡಾನ ಮೇ ಬಿ. ಹಾಂ, ಅದು ಏನೋ ಟೈಪ್ ವಡಾ ಟೈಪ್ ಐತ್ರಿ, ಅವಂಗ ಕೊಟ್ಟೆ. ಹೆಂಗೈತೆ ಟೇಸ್ಟು?
ಡೀಸೆಂಟ್ ಆಗಿದೆ.
ಡೀಸೆಂಟ್ ಆಗೈತೆ ಅಂತ್ರಿ. ಅವ್ನ ಮೀಲ್ ಅವ್ನು ಕಂಪ್ಲೀಟ್ ಮಾಡಲಿ, ನಮ್ಮದು ಬರತ್ತನ ನೋಡೋಣಂತೆ. ಭಾಳ ವೇಟ್ ಐತಿ. ಇಲ್ಲಿ ನೋಡ್ರಿಲೇ, ಈಗ ಕುಂತೇವಿ. ನಂದು ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಚಲೋ ಐತಿ. ಬಟ್ ನಾನು ಸತ್ಯಭಾರ ಜೊತೆ ಮಾತಾಡ್ತಿದ್ದೆ, ಅವ್ರು ಹೇಳತ್ತಿದ್ರೆ ಫಸ್ಟ್ ಫ್ಲೈಟ್ ಚಲೋ ಫ್ಲೈಟ್ನಾಗ ಕುಂತಿ, ಇನ್ನು ಬೇರೆ ಫ್ಲೈಟ್ ನಿನಗೆ ಬೋರ್ ಆಗತ್ತೆ ಬಿಡ್ತಾವ ಅಂತಂತಂದ್ರೆ. ಯಾಕಂದ್ರೆ ಏರ್ ಇಂಡಿಯಾ ಅಂತಲ್ಲ, ಯಾವುದೋ A350 ನೋಡ್ರಿ ನೀವು, ಟಾಪ್ ನಾಚ್ ಹೈ ಕ್ಲಾಸ್ ಇವ. ಯಾಕಂದ್ರೆ A350 ಒಳಗೆ ಇರುವಟ್ಟು ನಿಮ್ಗೆ ಲೆಗ್ ಸ್ಪೇಸರು ಲೆಗ್ ಇದು ಎಲ್ಲೂ ಸಿಗಂಗಿಲ್ಲ. ಯಾಕಂದ್ರೆ ಎಕಾನಮಿದು ಮಾತಾಡ್ತೇನೆ ರೀ ನಾನು. ನಿಮಗೆ ಬಿಸ್ನೆಸ್ ಪ್ರೀಮಿಯಮ್ ಎಕಾನಮಿದಾಗ ಸ್ವಲ್ಪ ಜಾಸ್ತಿ ರೊಕ್ಕ ಕೊಟ್ಟಂಗೆ ಜಾಸ್ತಿ ಸಿಗುತ್ತೆ. ಬಟ್ ಎಕನಾಮಿ ಒಳಗೆ ನೀವು ಮಾಸ್ಟರ್ ಕ್ಲಾಸ್ ನೋಡ್ಬೇಕಂದ್ರೆ ಇದೆ. ಹೆಂಗಂದ್ರೆ ಇದು ನಿಮ್ಗೆ ಗರೀಬ್ ರಥ ಟ್ರೈನ್ ಇದ್ದಂಗೆ ನೋಡ್ರಿ, ಅಷ್ಟಕ್ಕಷ್ಟೇ ಸ್ಪೇಸ್, ಅಷ್ಟಕ್ಕಷ್ಟೇ, ಬಟ್ AC ಅಂತಾರಲ್ಲ ಹಂಗೆ. ಇಲ್ಲಿ ನೋಡ್ರಿ, ಇಲ್ಲ ಅಣ್ಣಂದು ಊಟ ಆತ, ನಮ್ದು ಯಾರ್ದು ಮೀಲ್ ಬಂದಿಲ್ಲ ಇನ್ನು. ಏನು ಪ್ರಿಯಾರಿಟಿ ಅಂಟಾನ ಅಂತನ್ನ ಇಷ್ಟು ಇವ ಹೇಳಂದ್ರೆ ಹೇಳುವಳ, ಸುಮ್ಮನೆ ಇರ್ತಾನೆ. ಇಂಥದ್ದೆಲ್ಲ ಲೆಟ್ರ್ ಗಿಟ್ರ್ ಬರೆದು ಕೊಡ್ತಾರೆ ರೀ ಅವ್ನು. 32B veg vegan meal Mister Suhas. ಯಾರ ಗೊತ್ತಿದ್ದವ್ರು ಇದ್ರ ಕಾಮೆಂಟ್ ಮಾಡಿ ತಿಳಿಸ್ರಿ ಅಣ್ಣ ಏನು ಮಾಡಿದೆ ಅಂತ.
ಆಪ್ಷನ್ಸ್ ಇಟ್ಟಿದ್ರಿ ಪೋಹಾ, ಉಪ್ಪಿಟ್ಟು ಮತ್ತು ಇವು ತೊಗೊಂಡಿದ್ದು ಇಟ್ಟಿದ್ರೆ, ಮತ್ತು ನಾನ್ ವೆಜ್ ಇತ್ತು, ಚೀಸ್ ಆಮ್ಲೆಟ್ ಐತಂತೆ. ನಾನು ನಾನ್ ವೆಜ್ ಅಂದ್ಬಿಟ್ಟೆ. ಕೊಟ್ರೆ ಇದ್ರೊಳಗೆ ಈ ನಾನ್ ವೆಜ್ ಚೀಸ್ ಆಮ್ಲೆಟ್ ಅಂದಾರ. ನೋಡೋಣ ಏನೈತಿ. ಆಮ್ ದಹಿ ಅಂತೈತಿ, ಯಾವ್ದಾರ ಮದರ್ ಡೈರಿದ. ಮದರ್ ಡೈರಿದು ನೋಡಿ ಹುಡುಕ ನಂಗೆ ರೈಲ್ವೆ ನೆನಪಾಗತ್ತೆ. ಇಲ್ಲಿ ನೋಡ್ರಿ, ಬನ್ ಐತಿ, ಆಫ್ಟರ್ಮೆಂಟ್ ಐತಿ, ಕೊಬ್ಬರ ಮತ್ತು ಬಟರ ಮತ್ತು ಇದು ಶೈನಿ ಇದೆ ಮತ್ತು ಕಟ್ಲರಿ ಐತ್ರಿ. ಇದು ಓಪನ್ ಮಾಡಮ್ ಬರ್ರಿ. ಮೇಲೆ ಓಪನ್ ಮಾಡಿ ನೋಡ್ರಿ, ಇಲ್ಲೇ ಇದೇನೋ ವಡಿಗೈತಿ ಐತಿ ಮತ್ತು ಚೀಸ್ ಆಮ್ಲೆಟ್ ಐತಿ. ಇದಕ್ಕೆ ಸಾಸೇಜ್ ಏನೋ ಅಂತಾರ ಅವ್ರ, ಅಂಥದ್ದೈತಿ. ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಅಂತೇಳಿ. ನಂಗೆ ಭಾಳ
ನಿಮಗೆ ಯಾವ್ದು ರೇಟ್
ಇವ್ ನೋಡ್ರಿ, ಇಲ್ಲೇ ಬಟರ್ ಇವಂಗೆ ಸಪ್ರೇಟ್ ಇಂಥದ್ದು ಕಪ್ ಒಳಗೆ ಹಾಕಿ ನಮಗೆ ಹೋಲ್ ಬಟರ್ ಹಾಕ್ಯಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಪ್ರೇಟ್ ಸಪ್ರೇಟ್ ಅಲ್ಲ, ಅಂಥದ್ದು ಏನು ಮಾಡಿ ಅಂದೆ. ಇದನ್ನ ಟೇಸ್ಟ್ ಮಾಡ್ತಂಬರ್ರಿ. ನೋಡ್ರಿ, ಬಾಯಾಗ ನೀರು ಬರತ್ತಾವ ನಂಗೆ, ತಿಂತಂಬರ್ರಿ. ಇದೇನೋ ವಡಿಗತೆ ಇತ್ತಲ್ರಿ, ಅದೇನಂತ ಕರೆಕ್ಟ್ ಗೊತ್ತಿಲ್ಲ ನಂಗೆ, ಬ್ಯಾಕ್ ಹೋಗ್ಬೇಡ್ರಿ. ಮಸ್ತ್ ಇದು ಟೇಸ್ಟ್. ಆಮ್ಲೆಟ್ ಮತ್ತು ಇದು ಸಾಸೇಜ್ ಗತೆ ಐತಲ್ಲ, ಹೆವಿ ಐತೆ ಟೇಸ್ಟ್. ಇದ ನೋಡ್ರಿ ನಾ ಮಾತಾಡೋದು, ಎಷ್ಟು ಸ್ಮೂತ್ ಐತಿ ನೋಡ್ರಿ ಅದ. ಬರ್ರಿ, ತಿಂದು ಸಿಗ್ತಾನಂತ ಇದೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ರಾಯಬಾಗ್ ಮೇಲೆ ಫ್ಲೈ ಮಾಡತ್ತೀವಿ. ತಡ್ರಿ, ಕರೆಕ್ಟ್ ನೋಡ್ಬೇಕಂದ್ರ ಎಲ್ಲದೇವಂದ್ರ ನಡಕ್ ಅದೇವ್ರಿ ಎಕ್ಸಾಕ್ಟ್. ಹಾಂ, ರಾಯಬಾಗ ಚಿಕ್ಕೋಡಿ ನಡಕ್. ಪ್ಲೇನ್ ಪಾತ್ ನೋಡ್ರಿ ಇಲ್ಲಿ. ಅಲ್ಲಿಂದ ಈಗ ನೆಕ್ಸ್ಟ್ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಮುಧೋಳದ ಲೆಫ್ಟಿಗೆ ಬರುತ್ತೆ. ಆಮೇಲೆ ಕೆರೂರ, ಕೆರೂರ ಬಾದಾಮಿ ಮೇಲೆ ಅದು ಗೊತ್ತ್ರಿ, ಬಾದಾಮಿ, ಗಜೇಂದ್ರಗಡ, ಆಮೇಲೆ ಕೊಪ್ಪಳ, ಗಂಗಾವತಿ ಸೈಡಿಗೆ ಹಿಂಗೆ ಬರ್ಕೋಂತ ಬಳ್ಳಾರಿಯಿಂದ ಲೆಫ್ಟಿಗೆ ಹಿಂಗೆ ಉರವಕೊಂಡ, ಆಮೇಲೆ ನಾವು ಅನಂತಪುರಕ್ಕೆ ಎಂಟ್ರ್ ಆಕ್ಕೇವಿ. ಇಲ್ಲಿ ನೋಡ್ರಿ, ನಾಷ್ಟ ಆದ್ಮೇಲೆ ಕಾಫಿ ಬಂತ. ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಟೀ ಐತಿ. ನಾವು ಬ್ಲ್ಯಾಕ್ ಕಾಫಿ ರೆಡಿ ಐತಿ. ಅದಕ್ಕೆ ಅಮೂಲ್ ಗೋಲ್ಡ್ ಕ್ರೀಮರ್ ಐತಿ ಮತ್ತು ಏನ್ರಿ ಇದು ಶುಗರ್ ಐತಿ. ಅಣ್ಣ ನೋಡ್ರಿ ಇಲ್ಲಿ ರೆಡಿಯಾಗಿ ನಿಂತಾನೆ. ಅದ್ರೊಳಗೆ ಹಾಲು ಸ್ವಲ್ಪ ಹಾಲು ಹಾಕ್ಬಿಟ್ರೆ ಮಿಕ್ಸ್ ಆಗಿಬಿಡುತ್ತೆ. ಮಿಕ್ಸ್ ಮಾಡಿ ತೋರಿಸು ಬ್ರೋ. ಕ್ರೀಮ್ ಮಾಡ್ತಾನೆ, ಮಿಕ್ಸ್ ಮಾಡಿ ತೋರಿಸು ಅನ್ನ. ಅಣ್ಣ ಪ್ರೀಮಿಯಂ ಟ್ರೈನ್ ಇದ್ರೆ ಅಷ್ಟೇ ನಮ್ಮ ಜೊತೆ ಜರ್ನಿ ಬರ್ತಾನೆ ರೀ. ಸಾರಿ, ಪ್ರೀಮಿಯಮ್ ಇದ್ರೆ ಅಷ್ಟೇ ಬರ್ತಾನೆ. ಹಾಂ, ಆಯ್ತು ನೋಡ್ರಿ, ಕುಡಿತೇವಂತ ಹಂಗೆ ಎಂಜಾಯ್ ಮಾಡತ್ತೀವಿ. ಈಗ ಎಲ್ಲದೇವಪ್ಪ ಅಂದ್ರೆ ನಾವು ನಮ್ಮ ಕರ್ನಾಟಕ ಕ್ರಾಸ್ ಅದೇವು ಅನ್ಸುತ್ತೆ. ನಾವು ಝೂಮ್ ಹಾಕೊಂಬರೋಣ. ಅನಂತಪುರಕ್ಕೆ ಅದೇವಿ.
ಹೊರಗಿನ ವೆದರ್ ಹೆಂಗೈತೆ ನೋಡ್ರಿ ಈಗ. ನಿಮ್ದು ಏನೇನು ತಿಂದಿದ್ದು ಐಟಮ್ ಇರುತ್ತಲ್ಲ, A to Z cabin crew ಬಂದು ಇಸ್ಕೊಂಡು ಹೋಗ್ತಾರೆ, ಒಂದು ಬಿಡಂಗಿಲ್ಲ. ಮತ್ತು ಇದನ್ನು ಹಿಂಗೆ ಮಡಿಚೆ, ಹಿಂಗೆ ಮಡಿಚೆ, ಹಿಂಗೆ ಹಾಕಿ ಇಷ್ಟ ಹಾಕ್ಬಿಟ್ರೆ ಲಾಕ್ ಆತು ನೋಡ್ರಿ ಇದು. ಇಷ್ಟ, ಮತ್ತೇನಿಲ್ಲ. ಈಗ ಮ್ಯಾಗಝಿನ್ ಹೋಲ್ಡ್ರ್ ಇರುತ್ತೆ. ಮತ್ತು ನಿಮ್ಗೆ ಇಲ್ಲಿ ಇನ್ಫೋಟೈನ್ಮೆಂಟ್ ತೋರ್ಸಬಿಟ್ಟೆ. ಈಗ ತಿರುಪತಿ ಮೇಲೆ ಫ್ಲೈ ಮಾಡತ್ತೀವಿ ನಾವು. ಇನ್ನೇನು ಒಂದು 10-15 ನಿಮಿಷದಾಗ ಲ್ಯಾಂಡ್ ಆಕ್ಕೀವಿ. ಹಿಂಗೈತೆ ನೋಡ್ರಿ ಈಗಿನ ಪರಿಸ್ಥಿತಿ. ಅನೌನ್ಸ್ಮೆಂಟ್ ಆತ, ಲ್ಯಾಂಡ್ ಆಗೋಕ್ಕಿಂತ ಒಂದು 10 ನಿಮಿಷ ಮೊದಲು ನಿಮ್ಗೆ ವಾಶ್ರೂಮ್ದು ಹೋಗೋದಿದ್ರೆ ಹೋಗ್ಬರ ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಅಂದ್ರೆ ಅನೌನ್ಸ್ಮೆಂಟ್ ಮಾಡಿ ನೀವು ಏನರ ವಾಶ್ರೂಮ್ದು ಇದ್ರೆ ಹೋಗಿ ಬರ್ಬೋದು. ಯಾಕಂದ್ರೆ ಈಗ ಲ್ಯಾಂಡಿಂಗ್ ಆಗಾಕತ್ತಂದ್ರೆ ಯಾವುದೋ ಸಮಯದಾಗ ಲ್ಯಾಂಡಿಂಗ್ ಆಗ್ಬೋದು, ಅವ್ರಿಗೂ ಗೊತ್ತಿರಲ್ಲ. ATC ಅಂದ್ರೆ ಏರ್ ಟ್ರಾಫಿಕ್ ಕಂಟ್ರೋಲ್ ಅವ್ರು ಇರ್ತಾರೆ, ಅವರು ಕ್ಲಿಯರೆನ್ಸ್ ಕೊಟ್ಮೇಲೆ ಲ್ಯಾಂಡ್ ಆಗುತ್ತೆ. ಅವ್ರು ಯಾವಾಗ ಕೊಡ್ತಾರಂತ ಅವ್ರಿಗೂ ಗೊತ್ತಿರಲ್ಲ, ಯಾವುದೋ ಸಮಯದಾಗ ಲ್ಯಾಂಡಿಂಗ್ ಆಗ್ಬೋದು. ಅದ್ರ ಸಂಬಂಧ ಇವ್ರು ಒಂದು ಟೈಮ್ ಕೊಡ್ತಾರೆ. ಆ ಟೈಮ್ದೊಳಗೆ ನೀವು ವಾಶ್ರೂಮ್ ಗೀಶ್ರೂಮ್ ಎಲ್ಲ ಯೂಸ್ ಮಾಡಿ ಇವೆಲ್ಲ ಏನೇನು ಇರ್ತಾವಲ್ಲ ಕ್ಯಾಬಿನ್ ಕ್ರೂ ಅವ್ರಿಗೆ ಕ್ಲಿಯರ್ ಮಾಡೋಕೆ ಟೈಮಿಂಗ್ ಕೊಡ್ತಾರೆ. ಆಮೇಲೆ ರೆಡಿ ಟು ಲ್ಯಾಂಡ್ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಅವಾಗ ಇವನ್ನೆಲ್ಲ ವಿಂಡೋಸ್ ಎಲ್ಲ ಮ್ಯಾಲೆ ಮಾಡ್ಬೇಕು. ಮ್ಯಾಲೆ ಮಾಡಿ ನಾವೆಲ್ಲ ಸೀಟ್ ಬೆಲ್ಟ್ ಹಾಕೊಂಡು ಸುಮ್ಮನೆ ಕುಂದಿರ್ಬೇಕು. ನಿಮ್ಗೇನ್ರ ಏರ್ ಸಿಕ್ನೆಸ್ ಇದ್ರೆ ಇಂಥ ವಾಂತಿ ಮಾಡ್ಕೊಳಕ್ಕೆ ಬ್ಯಾಗ್ ಕೊಟ್ಟಿರ್ತಾರೆ ರೀ, ವಾಂತಿ ಮಾಡ್ಕೊಬೋದ. ಮತ್ತು ಇಲ್ಲೇ ತಡ್ರಿ, ಇಲ್ಲೇ ಏನೇನು ಅದಾವ ತೋರಿಸ್ಲಿಲ್ಲಲ್ಲ. ಏರ್ ಇಂಡಿಯಾದ ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಅದಾವ ಇಲ್ಲಿ, ನೀವು ಪಾಸ್ ಮಾಡಿ ನೋಡ್ಕೋರಿ. ಮತ್ತು ಚಾರ್ಜಿಂಗ್ ನೋಡ್ರಿ, ಇಲ್ಲಿ ನಿಮ್ಗೆ ಒಂದು C ಐತಿ, ಒಂದು USB ಐತಿ, ಮತ್ತು ಎರಡು USB Jack ಸಿಗ್ತಾವೆ. ಇಲ್ಲಿ ನೋಡ್ರಿ, ಇಲ್ಲೇ ಕರೆಕ್ಟ್ ತಿರುಪತಿ ಮೇಲೆ ಹಾರತ್ತೀವಿ. ಈಗ ಸಹ್ಯಾದ್ರಿ ಹಿಲ್ಸ್ ಕಾಣತ್ತೆ ನೋಡ್ರಿ ಇಲ್ಲಿ, ಇದೆಲ್ಲ ಸಹ್ಯಾದ್ರಿ. ಇಲ್ಲಿ ನೋಡ್ರಿ, ಇಲ್ಲ ಆ ಭಾಗದಿಂದ ಈ ಭಾಗಕ್ಕೆ ಬರಕ್ಕೆ ಬರೀ 1 ತಾಸು 10 ನಿಮಿಷ ತೊಗೊಂತ ನೋಡ್ರಿ ಇದು ಫ್ಲೈಟ್ ಜರ್ನಿ. ಅಂದ್ರೆ ನಾವು ಅರಬ್ಬಿ ಸಮುದ್ರ ಕಡೆ ಇದ್ದೀವಿ, ಈಗ ಬಂಗಾಳ ಕೊಲ್ಲಿ ಅಂತೇಳಿ ಬಂದೀವಿ ನಾವು. Ready to land. Touch down ಆದ್ವಿ. ಇಲ್ಲಿ ನೋಡ್ರಿ, ಇಲ್ಲ ಹೆಂಗೆ ಶೇಕ್ ಆಗತ್ತೆ. ಲ್ಯಾಂಡ್ ಆದೀವಿ ರೀ, ಇಳಿಯಂಬರ್ರಿ. ನಮ್ದು ಒಂದು ಟ್ರೈನ್ ಟಿಕೆಟ್ ಅಪ್ಗ್ರೇಡ್ ಆಗ್ಬಿಟ್ಟೈತ್ರಿ. ಮತ್ತು ಅಣ್ಣ ಫುಲ್ ಖುಷಿ.
ಹ್ಯಾಪಿ.
ಈಗ ರಿಟರ್ನ್ ಟಿಕೆಟ್ ಹುಬ್ಳಿಯಿಂದ, ಸಾರಿ, ಚೆನ್ನೈಯಿಂದ ಹುಬ್ಳಿಗೆ ಅಪ್ಗ್ರೇಡ್ ಆಗೈತಿ. ಬರೀ ಅದು ಜರ್ನಿ ನೋಡೋಣ. ಬರೀ ರಶ್ ಐತಿ, ಇಳಿಯೋಣಂತ. ನೋಡ್ರಿ ಟೈಮಿಂಗ್ 12:09. ಫೈನಲಿ ಹೊರಗೆ ಬಂದೀವಿ ರೀ. ಅರೈವಲ್ ಗೇಟ್ ನೋಡ್ರಿ ಇದು. ಬ್ಯಾಗೇಜ್ ಕ್ಲೇಮ್ ಅದು ಇರುತ್ತೆ. ನಾವು ಹೆಂಗೆ ಬ್ಯಾಗೇಜ್ ಕೊಟ್ಟಿರ್ಕಿಲ್ಲ, ಸುಮ್ಮನೆ ಕ್ಲೇಮ್ ಮಾಡೋದು ಏನಿಲ್ಲ. ಬರೀ ಹೊರಗೆ ಹೋಗೋಣ, ಮೆಟ್ರೋ ಹತ್ತಿ ಸಿಗ್ತಾನೆ. ಇಲ್ಲಿ ನೋಡ್ರಿ, ಇಲ್ಲ ಮೆಟ್ರೋಗೆ ಎಲ್ಲೆಲ್ಲಿ ಹೋಗೋದು ಅಂತೇಳಿ ಇದನ್ನ ಹಾಕ್ಯಾರ ಬೋರ್ಡ್. ಡಿಪಾರ್ಚರ್ ಬಂದು, ಸಾರಿ, ಅರೈವ್ ಆದೀವಿ ನಾವು. ಇನ್ನು ಎಕ್ಸಿಟ್ ಆಗೋಣ ಬರ್ರಿ, ಮೆಟ್ರೋ ಹತ್ತನ.
ಲಗೇಜ್ ಎಲ್ಲ ಇಲ್ಲಿ ಬೆಲ್ಟಿಗೆ ಬರುತ್ತೆ. ಇದು 2 ನಂಬರ್, ಬಟ್ ನಮ್ಮ ಫ್ಲೈಟದ್ದೆಲ್ಲ 1 ನಂಬರ್, 1 ನಂಬರಿಗೆ ಬಂದೈತಿ. ಹೋಗ್ಬರ್ರಿ. ಫ್ಲೈಟ್ ಜರ್ನೀಸ್ ಎರಡು ನಿಮ್ಗೆ ಚಲೋ ಅನ್ಸಾವ ಅಂತ ಅನ್ಕೋತೇನೆ ರೀ. ಈಗ ನಾವು ಏರ್ಪೋರ್ಟಿಗೆ ಹೋಗಿ, ಸಾರಿ, ಹೊರಗೆ ಹೋಗಿ ಮೆಟ್ರೋ ಹತ್ತೆ ನಾವು ಚೆನ್ನೈ ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಮತ್ತು ಇನ್ನೊಂದು ಜರ್ನಿ ಸ್ಟಾರ್ಟ್ ಮಾಡಿ ನಾವು ಹುಬ್ಳಿ ಕಡೆ ಹೋಗ್ಬೇಕು. ಅದನ್ನು ನಮ್ಮ ಇನ್ನೊಂದು ಚಾನಲ್ ಆದಂಥ RCD inside it ಒಳಗೆ ನೋಡಿರ್ತಾರೆ ಅಂತ ಅನ್ಕೋತೀನಿ. ನೀವೇನ್ರ ಹೊಸ ವ್ಯೂವರ್ಸ್ ಅದೇ ಇರಪ್ಪ ನಮ್ಮ ಚಾನಲ್ಗೆ, ಈ ಚಾನಲ್ಗೆ ಅಂದ್ರೆ ನಂದೊಂದು RCD inside it ಅಂತೇಳಿ ಟ್ರೈನ್ ಜರ್ನಿ ಚಾನಲ್ ಐತ್ರಿ. ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಏನಾರ ಟ್ರೈನ್ ಜರ್ನಿ ಲವರ್ಸ್ ಇದ್ರೆ ಅಂದ್ರೆ ಬರೀ ಟ್ರೈನ್ ಜರ್ನಿ ಸಿಗ್ತಾವೆ. ಇಲ್ಲೇ ಮಾಡ್ರೆ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.